ಹೋದ್ ಸಾರಿ ಚುನಾವಣೆಯಲ್ಲಿ, ಇದೇ ಎಂ ಪಿ ಚುನಾವಣೆಯಲ್ಲಿ ಆರ್ ಆರ್ ನಗರದಲ್ಲಿ ಮುನಿರತ್ನ ಕಾಂಗ್ರೆಸ್ ಪರ ಇದ್ದ, ನಮ್ಮ ಎಂ ಎಲ್ ಎ ಅವರು ಇದ್ರು, ಇದೇ ಅಣ್ಣ ತಮ್ಮದಿರು ಇದ್ರು, ಅವರೆಲ್ಲ ಇದ್ರು ಕೂಡ ಬಿಜೆಪಿ ಮೂವತ್ ಸಾವಿರ ಲೀಡು ಪಾರ್ಲಿಮೆಂಟ್ ಅಲ್ಲಿ. ಇವತ್ತು ಮುನಿರತ್ನ ಅವರು ಔಟ್ ಅಂಡ್ ಔಟ್ ಬಿಜೆಪಿ ಇದ್ದಾರೆ. ಈಗ ಇವ್ರ ಪರವಾದಂತ ಧ್ವನಿ ಎತ್ತಕ್ಕಂಥವ್ರು ಯಾರು ಇಲ್ಲ ಅಲ್ಲಿ. ಅದ್ಯಾರೋ ಒಬ್ರು ಹೆಣ್ಮಗಳು ಅವರ ತಂದೆ ಮಗಳು ಸೇರ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಜನಗಳ ಮನಸ್ಥಿತಿ ಹೆಂಗಿದೆ ಅಂದ್ರೆ, ಮಂಜುನಾಥ್ ಅವರು ಒಬ್ಬ ಸಂಭಾವಿತ ವ್ಯಕ್ತಿ, ಅವರು ಈ ಸಮಾಜಕ್ಕೆ ಬೇಕು. ಯಾವ ಎಂ ಪಿನೂ ಬಂದು ಯಾರ ಮನೆಯೂ ಅವ್ರು ಕಸ ಗುಡಿಸ್ಬಿಡುದಿಲ್ಲ. ಹತ್ತು ವರ್ಷ ಇಲ್ಲದೆ ಇರತಕ್ಕಂತ ಈಗ ಏನು ತಂಗುದಾಣಗಳು ಇವತ್ತು ಹೆಂಗೆ ಉದ್ಭವ ಆಗ್ತವೆ ಇದ್ದಕ್ಕಿದ್ದಂಗೆ. ನಾನು ಕೇಳಿ ಅವ್ರು ಹತ್ತು ವರ್ಷದಲ್ಲಿ ನೀವು ಒಂದು ಶ್ವೇತಪತ್ರ ಹೊರಡಿಸಿದ್ರಿ, ನಿಮ್ಮ ಎಂ ಪಿ ಗ್ರಾಂಟ್ ಅನ್ನ ಚನ್ನಪಟ್ಟಣಕ್ಕೆ ಎಷ್ಟು ಕೊಟ್ಟಿದ್ದೀರಿ, ರಾಮನಗರಕ್ಕೆ ಎಷ್ಟು ಕೊಟ್ಟಿದ್ದೀರಿ, ಯಾರ್ಯಾರು ಬಡವರು ಕೊಟ್ಟಿದ್ದೀರಿ, ಯಾವ್ಯಾವ ಸಂಘ ಸಂಸ್ಥೆ ಕೊಟ್ಟಿದ್ದೀರಿ ಅಂತ. ಅವ್ರಲ್ಲಿ ಒಂದು ಬೇನಾಮಿ ಟ್ರಸ್ಟ್ ಮಾಡ್ಕೊಂಡು ಎಲ್ಲ ದುಡ್ಡು ಡ್ರಾ ಮಾಡ್ಕೋತಾವ್ರೆ. ಹತ್ತೆರಡು ವರ್ಷದಿಂದ ಯಾರು ಲೆಕ್ಕ ಕೇಳಲಿಲ್ಲ. ಈಗ ಅವರ ಈ ಉಡಾಫೆ ಉತ್ತರಕ್ಕೆಲ್ಲ ನಮ್ ಜನ ಪ್ರಜ್ಞಾವಂತಿದಾರ್ರಿ. ಅರ್ಬನ್ ಏರಿಯಾ ನಮ್ದು, ಎಲ್ಲ ವಿದ್ಯಾವಂತರಿದ್ದಾರೆ, ಜನ ಉತ್ತರ ಕೊಡ್ತಾರೆ. ನಮ್ ದೌರ್ಭಾಗ್ಯ, ನಾವು ಜೆ ಡಿ ಎಸ್ ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಅವ್ರು ಲಾಭ ಮಾಡ್ಕೊಡ್ತಾ ಇದ್ವಿ. ಹೋದ್ ಸಾರಿ ಚುನಾವಣೆಯಲ್ಲಿ, ಇದೇ ಎಂ ಪಿ ಚುನಾವಣೆಯಲ್ಲಿ ಆರ್ ಆರ್ ನಗರದಲ್ಲಿ ಮುನಿರತ್ನ ಕಾಂಗ್ರೆಸ್ ಪರ ಇದ್ದ, ನಮ್ಮ ಎಂ ಎಲ್ ಎ ಅವರು ಇದ್ರು, ಇದೇ ಅಣ್ಣ ತಮ್ಮದಿರು ಇದ್ರು, ಅವರೆಲ್ಲ ಇದ್ರು ಕೂಡ ಬಿಜೆಪಿ ಮೂವತ್ ಸಾವಿರ ಲೀಡು ಪಾರ್ಲಿಮೆಂಟ್ ಅಲ್ಲಿ. ಇವತ್ತು ಮುನಿರತ್ನ ಅವರು ಔಟ್ ಅಂಡ್ ಔಟ್ ಬಿಜೆಪಿ ಇದ್ದಾರೆ. ಈಗ ಇವ್ರ ಪರವಾದಂತ ಧ್ವನಿ ಎತ್ತಕ್ಕಂಥವ್ರು ಯಾರು ಇಲ್ಲ ಅಲ್ಲಿ. ಅದ್ಯಾರೋ ಒಬ್ರು ಹೆಣ್ಮಗಳು ಅವರ ತಂದೆ ಮಗಳು ಸೇರ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಜನಗಳ ಮನಸ್ಥಿತಿ ಹೆಂಗಿದೆ ಅಂದ್ರೆ, ಮಂಜುನಾಥ್ ಅವರು ಒಬ್ಬ ಸಂಭಾವಿತ ವ್ಯಕ್ತಿ, ಅವರು ಈ ಸಮಾಜಕ್ಕೆ ಬೇಕು. ಯಾವ ಎಂ ಪಿನೂ ಬಂದು ಯಾರ ಮನೆಯೂ ಅವ್ರು ಕಸ ಗುಡಿಸ್ಬಿಡುದಿಲ್ಲ. ಹತ್ತು ವರ್ಷ ಇಲ್ಲದೆ ಇರತಕ್ಕಂತ ಈಗ ಏನು ತಂಗುದಾಣಗಳು ಇವತ್ತು ಹೆಂಗೆ ಉದ್ಭವ ಆಗ್ತವೆ ಇದ್ದಕ್ಕಿದ್ದಂಗೆ. ನಾನು ಕೇಳಿ ಅವ್ರು ಹತ್ತು ವರ್ಷದಲ್ಲಿ ನೀವು ಒಂದು ಶ್ವೇತಪತ್ರ ಹೊರಡಿಸಿದ್ರಿ, ನಿಮ್ಮ ಎಂ ಪಿ ಗ್ರಾಂಟ್ ಅನ್ನ ಚನ್ನಪಟ್ಟಣಕ್ಕೆ ಎಷ್ಟು ಕೊಟ್ಟಿದ್ದೀರಿ, ರಾಮನಗರಕ್ಕೆ ಎಷ್ಟು ಕೊಟ್ಟಿದ್ದೀರಿ, ಯಾರ್ಯಾರು ಬಡವರು ಕೊಟ್ಟಿದ್ದೀರಿ, ಯಾವ್ಯಾವ ಸಂಘ ಸಂಸ್ಥೆ ಕೊಟ್ಟಿದ್ದೀರಿ ಅಂತ. ಅವ್ರಲ್ಲಿ ಒಂದು ಬೇನಾಮಿ ಟ್ರಸ್ಟ್ ಮಾಡ್ಕೊಂಡು ಎಲ್ಲ ದುಡ್ಡು ಡ್ರಾ ಮಾಡ್ಕೋತಾವ್ರೆ. ಹತ್ತೆರಡು ವರ್ಷದಿಂದ ಯಾರು ಲೆಕ್ಕ ಕೇಳಲಿಲ್ಲ. ಈಗ ಅವರ ಈ ಉಡಾಫೆ ಉತ್ತರಕ್ಕೆಲ್ಲ ನಮ್ ಜನ ಪ್ರಜ್ಞಾವಂತಿದಾರ್ರಿ. ಅರ್ಬನ್ ಏರಿಯಾ ನಮ್ದು, ಎಲ್ಲ ವಿದ್ಯಾವಂತರಿದ್ದಾರೆ, ಜನ ಉತ್ತರ ಕೊಡ್ತಾರೆ. ನಮ್ ದೌರ್ಭಾಗ್ಯ, ನಾವು ಜೆ ಡಿ ಎಸ್ ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಅವ್ರು ಲಾಭ ಮಾಡ್ಕೊಡ್ತಾ ಇದ್ವಿ.